ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಬೆಳಿಗ್ಗೆ ಆರೂವರೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಬೆಟ್ಟದ ಮೇಲಿರೋವಂಥ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ ಅನ್ನೋದಕ್ಕಿಂತ ತುಂಬಾ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ಸ್ಕೂಲ್ ರಜಾ ಇದೆಯಲ್ಲ, ಎಲ್ಲಾದರೂ ಹೋಗೋಣ ಅಂತ ಅಂತ ಇದ್ರು. ಈಗ ನಾವು ಸಡನ್ನಾಗಿ ಟೂ ಡೇಸ್ ತ್ರೀ ಡೇಸ್ ಆ ಥರ ಪ್ಲ್ಯಾನ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇದು ನಮ್ಮೂರಲ್ಲಿ ಹತ್ರದಲ್ಲೇ ಇದೆ. ಹಾಗೆ ನಮ್ಮ ಲಿಸ್ಟಲ್ಲಿ ಪೆಂಡಿಂಗಲ್ಲಿತ್ತು. ತುಂಬ ದಿನದಿಂದ ಹೋಗಬೇಕು ಅಂದ್ಕೊತಿದ್ವಿ, ಆದರೆ ಆಗಿರಲಿಲ್ಲ. ಹಾಗೆ ಇವತ್ತು ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೋಗಿ ಬಂದುಬಿಡೋಣ ಅಂತ ಹೊರಟಿದ್ದೀವಿ. ಹೋಗ್ತಾ ಹಾಗೆ ಬೆಟ್ಟ ಹತ್ತೋದಕ್ಕೆ ಶಕ್ತಿ ಬೇಕು, ಹಾಗಾಗಿ ತಿಂಡಿ ತಿನ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಆದರೆ ಅಷ್ಟು ಬೇಗ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಪಾರ್ಸಲ್ನ ಮಾಡಿಸ್ಕೊತಿದ್ದೀವಿ. ಅಲ್ಲೇ ಹೋದ್ಮೇಲೆ ಅಲ್ಲೇ ಎಲ್ಲಾದರೂ ತಿನ್ನೋಣ ಅಂದ್ಬಿಟ್ಟು ತಿಂಡಿ ಎಲ್ಲ ಪಾರ್ಸಲ್ ಮಾಡಿಸ್ಕೊಂಡು ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಿದೆ. ನಾವಿವಾಗ ಹೋಗ್ತಾ ಇರೋದು Haddinakallu ಹನುಮಂತರಾಯ ಸ್ವಾಮಿ ದೇವಸ್ಥಾನಕ್ಕೆ. ಯಾರು ಆಲ್ರೆಡಿ ವಿಸಿಟ್ ಮಾಡಿದ್ದೀರಾ ಈ ದೇವಸ್ಥಾನದ ಬಗ್ಗೆ ನಿಮಗೇನು ಗೊತ್ತು ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನಾವು ಇವತ್ತು ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ನಮ್ಮ ಎಕ್ಸ್ಪೀರಿಯನ್ಸ್ ಇವತ್ತು, ಅಲ್ಲಿ ಅಲ್ಲಿಯ ಸ್ಪೆಷಾಲಿಟಿ ಏನು ಅಂತೆಲ್ಲ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ನಾವೀಗ ಆಲ್ರೆಡಿ ರೀಚ್ ಆಗಿದ್ದೀವಿ Haddinakallu ಹನುಮಂತರಾಯ ಸ್ವಾಮಿ ದೇವಸ್ಥಾನದ ಹತ್ತತ್ರ. ಅಂದರೆ ಇದು ಬಂದು ನಮ್ಮ ಕುಣಿಗಲ್ಲಿಂದ ಮೂವತ್ತ್ಮೂರು ಕಿಲೋಮೀಟರ್ ದೂರದಲ್ಲಿದೆ. ಯಡಿಯೂರಿಂದ ಹದಿಮೂರು ಕಿಲೋಮೀಟರ್ ಆಗುತ್ತೆ. ದೂರದಿಂದ ನೋಡ್ತಿದ್ರೆ ತಿರುಪತಿ ಬೆಟ್ಟ ನೋಡ್ದಂಗೆ ಅನ್ನಿಸ್ತಿತ್ತು. ನೋಡ್ತಿರ್ಬೋದು, ಆ ಬೆಟ್ಟದ ಮೇಲೆ ಕಾಣಿಸ್ತಿದೆಯಲ್ಲ ಚಿಕ್ಕದಾಗಿ, ಅಲ್ಲೇ ಆ ದೇವಸ್ಥಾನ ಇರುವಂಥದ್ದು. ಇಷ್ಟು ದೊಡ್ಡ ಬೆಟ್ಟ ಹೇಗಪ್ಪ ಹತ್ತೋದು ಅಂತ ಅನ್ನಿಸ್ತು ದೂರದಿಂದ ನೋಡಿದಾಗ. ಆದರೆ ಹೋಗ್ತಾ ಹೋಗ್ತಾ ಅದು ಗೊತ್ತಾಗಲಿಲ್ಲ. ಅಂದರೆ ಮಕ್ಕಳೆಲ್ಲ ಇದ್ರಲ್ಲ, ಅವರೆಲ್ಲ ತುಂಬ ಎಂಜಾಯ್ ಮಾಡಿಕೊಂಡು ಮಾತಾಡ್ಕೊಂಡೆಲ್ಲ ಹತ್ತಿದ್ರಿಂದ ನಮಗೇನು ಅನ್ನಿಸ್ಲಿಲ್ಲ. ಆದರೆ ನಾವು ಈ ಬೆಟ್ಟ ಹತ್ತಬೇಕು ಅಂದರೆ ಬೆಳಿಗ್ಗೆ ಟೈಮ್ ಬರಬೇಕು, ಇಲ್ಲ ಸಂಜೆ ಒಂದು ನಾಲ್ಕು ಗಂಟೆ ಆ ಟೈಮಲ್ಲಿ ಬರಬೇಕು. ಮಧ್ಯಾಹ್ನ ಟೈಮಲ್ಲಿ ಬಂದ್ರಂತೂ ತುಂಬಾ ಬಿಸಿಲಿರುತ್ತೆ. ಹಾಗೆ ಕಲ್ಲುಗಳಲ್ಲಿ ಕಲ್ಲುಗಳು ತುಂಬಾ ಕಾದಿರುತ್ತೆ, ಹತ್ತೋದಕ್ಕಾಗಲ್ಲ. ಹಾಗೆ ತುಂಬ ಜನ ಹೇಳ್ತಾರೆ ಚಪ್ಪಲಿ ಹಾಕ್ಕೊಂಡು ಹೋಗ್ಬಾರ್ದು ಅಂದ್ಬಿಟ್ಟು. ಅಂದರೆ ಸ್ಟಾರ್ಟಿಂಗಲ್ಲಿ ಆಂಜನೇಯನ ಪಾದ ಇದೆ, ಅಲ್ಲಿಗೆ ಹೋಗ್ಬಾರ್ದು ಅಷ್ಟೇ. ಅದ್ರ ಪಕ್ಕದಲ್ಲಿ ನಾವು ಆ ಸ್ಲಿಪ್ಪರ್ ಹಾಕ್ಕೊಂಡು ಹತ್ತಿ ಹೋಗ್ಬೋದು ಮೇಲಕ್ಕೆ. ನೋಡ್ತಿರ್ಬೋದು ಬೆಟ್ಟ ಎಷ್ಟು ಚೆನ್ನಾಗಿದೆ ಅಲ್ವಾ. ಆ ಒಂದೇ ಕಲ್ಲಲ್ಲಿ ಆಗಿರೋವಂಥದ್ದು ಇದು. ಮೇಲ್ಗಡೆ ಹೋದರೆ ವ್ಯೂ ಮಾತ್ರ ತುಂಬಾ ಚೆನ್ನಾಗಿದೆ. ಆಂಜನೇಯ ಸ್ವಾಮಿ ನಾನು ಬಿಸಿಲಲ್ಲಿ ಒಣಗಬೇಕು, ಮಳೆಯಲ್ಲಿ ನೆನಿಬೇಕು, ಪ್ರಪಂಚನ ನೋಡಬೇಕು ಅಂತ ಅಷ್ಟು ಮೇಲೆ ಹೋಗಿ ಅಲ್ಲಿ ನೆಲೆಯೂರಿಯುವಂಥದ್ದು. ಕೆಳಗಡೆ ಊರು ಬಂದು ಬೈರ್ಸಂದ್ರ ಅಂತ ಅಲ್ಲಿ ಒಂದು ಆರ್ಚ್ ಹಾಕಿದ್ದಾರೆ, ಬೆಟ್ಟಕ್ಕೆ ಯಾವ ರೀತಿ ಹೋಗಬೇಕು ಅಂದ್ಬಿಟ್ಟು. ಅಲ್ಲಿಗೀಗ ನಾವು ರೀಚ್ ಆಗಿದ್ದೀವಿ.
ಹಾಗೆ ಕರ್ನಾಟಕದಲ್ಲೇ ರಾಕ್ಷಸರಿಗೆ ಪೂಜೆ ಮಾಡುವಂಥ ಏಕೈಕ ಜಾಗ ಇದು ಅಂತ ಹೇಳ್ತಾರೆ. ರಾಕ್ಷಸರು ಅಂದರೆ ರಾವಣನ ಮಗ ಇಂದ್ರಜಿತ್ತು, ಅವ್ರಿಗೆ ಇಲ್ಲಿ ಪೂಜೆ ನಡೆಯುತ್ತೆ ಬೆಟ್ಟದ ಕೆಳಗಡೆ. ಏನಕ್ಕೆ ಅಂತಂದರೆ ಲಕ್ಷ್ಮಣನಿಗೆ ಜೀವದಾನದ ಟೈಮ್ನಲ್ಲಿ ಹನುಮಂತ ನನ್ನ ಬಂಟನಾಗಿ ನನ್ನ ಪಾದದ ಅಡಿ ನೀನು ಇರು ಅಂದ್ಬಿಟ್ಟು ಇಂದ್ರಜಿತ್ಗೆ ಹೇಳಿದ್ರಂತೆ. ಹಂಗಾಗಿ ಇವರು ಇಲ್ಲಿ ಪಾದದ ಅಡಿಯಲ್ಲಿ ಇವರಿಗೆ ಪೂಜೆ ನಡೆಯುತ್ತೆ. ಮರಿ ಮತ್ತು ಕೋಳಿ ಆ ಥರದ್ದೆಲ್ಲ ಇವರಿಗೆ ಇಲ್ಲಿ ಬಲಿ ಕೊಟ್ಟು ಪೂಜೆನ ಮಾಡ್ತಾರೆ. ಹಾಗೆ ದೆವ್ವ, ಭೂತ, ಗಾಳಿ, ಶಂಕೆ ಆ ಥರದಕ್ಕೆಲ್ಲ ಇಲ್ಲಿ ಪರಿಹಾರ ಸಿಗುತ್ತೆ ಅಂತ ಕೂಡ ಹೇಳ್ತಾರೆ. ಬೆಟ್ಟದ ಮೇಲ್ಗಡೆ ಹೋಗಿ ಕಲ್ಲು ಇಸಿದ್ರೆ ಆ ನಮ್ಮ ಕಷ್ಟಗಳು ಆ ಥರ ಏನಾದ್ರು ಇತ್ತು ಅಂದರೆ ಅದೆಲ್ಲ ಕೂಡ ಪರಿಹಾರ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ನಾವು ಕೂಡ ಇಲ್ಲಿ ಇಂದ್ರಜಿತ್ಗೆ ನಮಸ್ಕಾರ ಮಾಡಿಕೊಂಡು, ಹಾಗೆ ಅಲ್ಲಿ ಒಂದು ಟೀ ಶಾಪ್ ಇತ್ತು, ಟೀ ಕುಡಿಯೋಣ ಅಂದರು ಮನೆಯವರು. ಆ ಮಕ್ಕಳು ಅದು ಜ್ಯೂಸು ಗೀಸು ಅಂತೆಲ್ಲ ತಗೊತಿದ್ರು, ಬೆಟ್ಟದ ಮೇಲೆ ಹೋಗ್ಬೇಕಲ್ವಾ, ಹಾಗಾಗಿ. ಜನ ಇರ್ತಾರ ಆಂಟಿ ಇವತ್ತು?
ಹ್ಞೂ, ಶನಿವಾರ ಅಲ್ವೇನಪ್ಪ?
ಶನಿವಾರನಾ?
ಹ್ಞೂ, ಶನಿವಾರ ಶನಿವಾರ ಭಾನುವಾರ, ಬುಧವಾರ.
ಹ್ಞೂ ಹಾಂ,
ಬುಧವಾರ ಇರ್ತಾರಾ?
ಹ್ಞೂ.
ಅಲ್ಲ ಈಗ ಹೋಗೋರ ಸ್ವಲ್ಪ ಜನ.
ಸಾರಿ.
ಹ್ಞೂ, ಇಬ್ರು ಹೋಗ್ಯಾರ ಕಣ.
ಹ್ಞೂ ಹ್ಞೂ ಆಮೇಲೆ ಬರ್ತಾರೆ ಸುಮ್.
ಅವ್ರು ಪೂಜೆ ಮಾಡ್ತಾರಲ್ಲ, ಸುಮ್ಮನೆ ಹೋಗಿ ನೋಡ್ಕೊಂಡ್ ಬರೋರು.
ಹಾಂ ಹಾಂ ಆಮೇಲೆ ಆಮೇಲೆ ಬರ್ತಾರಾ?
ಹ್ಞೂ ಹ್ಞೂ
ನಿಮ್ದು ಇದೇವರಾ?
ಇದೆ ಊರೇ.
ಏನಂಟಿ ಅಲ್ಲಿರೋದು?
ಅದು ಅವಳ ಮಗ ಇಂದ್ರಜಿತ್ತು, ಹನುಮಂತರಾಯನ ಬಂಟ, ಅವನಿಗೆ ಮರಿ ಕೋಳಿ ಕುಯ್ಯೋದು.
ಯಾರು
ಸಖತ್ ಪವರ್ ಇರುತ್ತೆ ತಿಳಿದ ಹತ್ರ.
ಅಲ್ಲ, ಅವ್ರನ್ನ ಯಾಕೆ ಇಲ್ಲಿಕ್ಕವ್ರೆ?
ಅವನು ಏನೋ ಯುದ್ಧಕ್ಕೆ ಹೋದಾಗ ಜೀವದಾನ ಕೊಟ್ಟು ಹನುಮಂತರಾಯನ್ನ ಬಂಟದಲ್ಲಿ ಇರು ಅಂದ್ಬಿಟ್ಟು ಇದು ಲಕ್ಷ್ಮಣ ಕಳ್ಸಿರೋದಂತೆ ಅದು.
ಹ್ಞೂ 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 ಹ್ಞೂ
ಹ್ಞೂ, ಏನೋ ಇರ್ತವಪ್ಪ ಅವ್ರವ್ರ.
ಸಖತ್ ವಿದ್ಯೆ. ಸಾಕು ಸಾಕು ಬಿಡು, ಇದನ್ನೇ ಇದನ್ನೇ.
ನಾವಿವಾಗ ಬೆಟ್ಟ ಹತ್ತೋದಕ್ಕೆ ಶುರು ಮಾಡ್ತಾ ಇದ್ದೀವಿ. ಇಲ್ಲಿ ಮೆಟ್ಲು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಮಂಟಪ ಥರ ಮಾಡಿದ್ದಾರೆ. ಇಲ್ಲಿ ಆಂಜನೇಯನ ಪಾದ ಇದೆ ಅಂತ ಹೇಳ್ತಾರೆ. ಮೇಲ್ಗಡೆ ಪ್ರತಿಷ್ಠಾಪನೆ ಆಗಿರುವಂಥ ಕಲ್ಲನ್ನು ಇಲ್ಲಿಂದ ಹೇಗಪ್ಪ ತಗೊಂಡೋಗೋದು ಅಂತ ಜನ ಯೋಚನೆ ಮಾಡ್ತಾ ಇದ್ರಂತೆ. ಆವಾಗ ಕಲ್ಲು ತಾನಾಗೆ ಹದ್ದಿನ ಥರ ಹಾರಿ ಹೋಗಿ ಮೇಲ್ಗಡೆ ಅಲ್ಲಿ ಪ್ರತಿಷ್ಠಾಪನೆ ಆಗಿದೆ ಅಂತ ಕೂಡ ಹೇಳ್ತಾರೆ. ಅದಕ್ಕೆ ಈ ಬೆಟ್ಟಕ್ಕೆ Haddinakallu ಆಂಜನೇಯ ಸ್ವಾಮಿ ಬೆಟ್ಟ ಅಂತ ಹೆಸರು ಬಂದಿತ್ತಂತೆ. ಹಾಗೆ ಹದ್ದುಗಳು ಕೂಡ ತುಂಬಾ ಜಾಸ್ತಿ ಇದಾವಂತೆ ಈ ಬೆಟ್ಟದಲ್ಲಿ ಹಾಗೂ ಕೂಡ ಹೇಳ್ತಿದ್ರು. ಆದರೆ ನಮಗೆ ನಾವು ಹೋದಾಗ ಅದು ಅಲ್ಲಿ ಹದ್ದೇನು ಕಾಣಿಸ್ಲಿಲ್ಲ, ಸ್ವಲ್ಪ ಈಗ ಕಡಿಮೆ ಆಗಿದೆ ಅಂತ ಕೂಡ ಹೇಳ್ತಾರೆ. ನಾವಿವಾಗ ಬೆಟ್ಟ ಹತ್ತೋದಕ್ಕೆ ಶುರು. ಈ ಥರ ಬೆಟ್ಟಗಳನ್ನ ಏನಾದರೂ ನಾವು ಹತ್ತಬೇಕು ಅಂದರೆ ಈ ಸಮ್ಮರ್ ಅಂತೂ ಒಳ್ಳೆ ಟೈಮ್ ಅಲ್ಲ. ನಮಗೆ ಇಷ್ಟೊಂದು ಬಿಸಿಲಿರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಎಂಟು ಗಂಟೆ ಅಷ್ಟೊತ್ತಿಗೆ ನೋಡಿ ಎಷ್ಟು ಬಿಸಿಲಿದೆ ಅಂತ. ನಾವು ಇನ್ನೂ ಸ್ವಲ್ಪ ಬೇಗ ಹೊರಡಬೇಕಿತ್ತು ಅಂತ ನಮಗೆ ಅನ್ನಿಸ್ತು. ಹಾಗೆ ಸೂರ್ಯನ ಕಿರಣಗಳೆಲ್ಲ ಡೈರೆಕ್ಟಾಗಿ ಮೆಟ್ಲು ಮೇಲೆ ಬೀಳ್ತಾ ಇತ್ತು, ಆಪೋಸಿಟಾಗಿ ಕರೆಕ್ಟಾಗಿ ಅದೇ ಥರನೇ ಇದೆ. ಎಲ್ಲೂ ಒಂದು ಸ್ವಲ್ಪನೂ ನೆರಳಿಲ್ಲ. ಬೇಸಿಗೆ ಕಾಲ ಆಗಿರೋದ್ರಿಂದ ಮರಗಳು ಕೂಡ ಎಲ್ಲ ಒಣಗೋಗಿರೋದ್ರಿಂದ ಸ್ವಲ್ಪ ಕಷ್ಟನೇ ಆಯಿತು ಅಂತ ಹೇಳ್ಬೋದು. ಇನ್ನೂ ಕಾಲು ಭಾಗ ಕೂಡ ಹತ್ತಿರಲಿಲ್ಲ, ನಮ್ಗೆ ಆಲ್ರೆಡಿ ಸುಸ್ತಾಗೋಯ್ತು. ಆ ತಿಂಡಿ ಬೇರೆ ಇನ್ನೂ ನಾವು ತಿಂದಿರಲಿಲ್ಲ. ಮೇಲೆ ಹೋಗ್ಬಿಟ್ಟು ಅಲ್ಲೇ ತಿನ್ನೋಣ ಅಂತ ಅಂದರು ಮನೆಯವರು. ಹಂಗಾಗಿ ಈ ಬೇಗ ಬೇಗ ಹತ್ಬಿಡೋಣ ಫಸ್ಟು ಅಂತ ಎಲ್ಲ ಹತ್ತುತ್ತಾ ಇದ್ದೀವಿ. ಮಕ್ಳಿಗಂತೂ ಸ್ವಲ್ಪನೂ ಸುಸ್ತೇ ಆಗ್ತಿಲ್ಲ, ಅವರಿಗೆ ಫುಲ್ ಕ್ಯೂರಿಯಾಸಿಟಿ ಹೋಗ್ಬೇಕು ಮೇಲೆ ನೋಡಬೇಕು ಅಂತ. ಆದರೆ ನಮಗೆ ಸಖತ್ ಸುಸ್ತಾಗೋಯ್ತು. ಹೇಗಿದೆ ಮೇಲಿಂದ ವ್ಯೂ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಆ ನೀರೆಲ್ಲ ನಾವು ಬೇಕು ಅಂದರೆ ಕೆಳಗಡೆಯಿಂದನೇ ತಗೊಂಡೋದ್ರೆ ಒಳ್ಳೆಯದು. ಅಲ್ಲಿ ಮಧ್ಯದಲ್ಲಿ ಎಲ್ಲೂ ಏನೂ ಸಿಗೋದಿಲ್ಲ. ಹಂಗಾಗಿ ನಮಗೇನು ಬೇಕೋ ಅದನ್ನು ತಗೊಂಡೋದ್ರೇ ಒಳ್ಳೆಯದು. ಆದಷ್ಟು ಮೇಲ್ಗಡೆ ಹೋದರೆ ತುಂಬ ಕೋತಿಗಳ ಕಾಟ ಇದೆ, ಅದು ನಮ್ಗೆ ಗೊತ್ತೇ ಇರಲಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು. ಏನಾಯಿತು ಅಲ್ಲಿ ಅಂತ ಕೂಡ ನಾನು ಮುಂದೆ ಶೇರ್ ಮಾಡ್ತೀನಿ. ಹಾಗೆ ನೋಡಿ, ನಾವು ಇಷ್ಟು ದೂರ ಹತ್ತಿ ಬಂದಿದ್ದೀವ ಅಂತ ನೋಡ್ತಾ ಇದ್ದೀವಿ. ಆ ಬರೀ ಕಲ್ಲಿನಲ್ಲೇ ಈ ಥರ ಮೆಟ್ಲುಗಳನ್ನ ಮಾಡಿರೋ ಅಂಥದ್ದು. ಸ್ವಲ್ಪ ದೂರದ ಅಷ್ಟೇ ಸ್ಟಾರ್ಟಿಂಗಲ್ಲಿ ಸಿಮೆಂಟಲ್ಲಿ ಕಟ್ಟಿರೋರಷ್ಟೇ, ಇನ್ನು ಪೂರ್ತಿ ಮೇಲೆ ಬೆಟ್ಟ ಕಲ್ಲಿನಲ್ಲೇ ಇದೆ.
ಏಯ್ ಸರ್ ತಡಿಯೋ.
ಇದು ನಾರ್ಮಲ್ಲಾಗಿ ಆ ವೆದರ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿಲು ಇದ್ದಿದ್ದರಿಂದ ನಮಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಹೇಗಿದೆ ನೋಡಬೇಕು ಬೆಟ್ಟ ಅಂತ ನಾವು ತುಂಬ ದಿನದಿಂದ ಅಂದ್ಕೊತಿದ್ವಿ, ಆದರೆ ಬರೋದಕ್ಕಾಗಿರಲಿಲ್ಲ. ಇವತ್ತು ಮಕ್ಕಳು ಕೂಡ ಎಲ್ಲರೂ ಮನೆಯಲ್ಲೇ ಇದ್ರಲ್ಲ, ಅವ್ರಿಗೂ ಕೂಡ ಬೇಜಾರಾಗ್ತಿರುತ್ತೆ. ಒಂದು ದಿನ ಈ ಥರ ಟ್ರೆಕ್ಕಿಂಗ್ ಥರ ಹೋಗಿ ಬಂದರೆ ಚೆನ್ನಾಗಿರುತ್ತೆ. ಮಕ್ಳಿಗೆ ತುಂಬಾ ಇಷ್ಟ ಈ ಥರ ಬೆಟ್ಟ ಎಲ್ಲ ಹತ್ತಕ್ಕೆ, ಅವ್ರು ಒಂದು ಸ್ವಲ್ಪನೂ ಬೇಜಾರೇ ಮಾಡ್ಕೊಳ್ಳಲ್ಲ. ಹಾಗಾಗಿ ಹೋಗಿ ಬಂದ್ಬಿಡೋಣ ಅಂತ ಹೋಗಿದ್ವಿ ಅಷ್ಟೇ. ನಾವು ಹಿಂದೆಗಡೆ ತಿರುಗಿ ನೋಡ್ತಿದ್ರೆ ನಮಗೆ ಆಶ್ಚರ್ಯ ಆಗ್ತಿತ್ತು, ಇಷ್ಟು ದೂರ ಹತ್ತಿ ಬಂದಿದ್ದೀವ, ಈಗಿದೆಯಾ ದಾರಿ ಅಂದ್ಬಿಟ್ಟು. ಇದು ಟ್ರೆಕ್ಕಿಂಗ್ ಮಾಡೋರಿಗೆ ತುಂಬಾ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಯಾರಾದರೂ ಆ ಥರ ಇಂಟ್ರೆಸ್ಟ್ ಇರೋರು ಇದ್ದರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ.
ಹ್ಞೂ, ಇಂದ್ರಜಿತ್ತು.
ತುಂಬಾ ಚೆನ್ನಾಗಿದೆ ಟ್ರೆಕ್ಕಿಂಗ್ ಮಾಡೋರಿಗೆ ಎಸ್ಪೆಷಲಿ. ನಾವು ದೇವಸ್ಥಾನನೂ ನೋಡಿದಾಗುತ್ತೆ, ಹಾಗೆ ಇವತ್ತಿನ ವರ್ಕೌಟ್ ಕೂಡ ಇಲ್ಲೇ ಆಗುತ್ತೆ ಅಂದ್ಬಿಟ್ಟು ಬಂದ್ವಿ.
ಕುಂತ್ಕೊಳ ಎದ್ಕೊಂಡು.
ತುಂಬಾ ಚೆನ್ನಾಗಾಯಿತು. ನಾರ್ಮಲಾಗಿ ನಾವು ಎಷ್ಟೇ ವಾಕ್ ಮಾಡಿದ್ರು ಇಷ್ಟೊಂದು ಸ ಬೆವರು ನೀರು ಬರೋಲ್ಲ. ಇವತ್ತು ಅರ್ಧ ಬೆಟ್ಟ ಹತ್ತೋ ಅಷ್ಟರಲ್ಲೇ ಫುಲ್ಲು ಸುಸ್ತಾಗೋದ್ವಿ ಎಲ್ಲರೂ. ಯಾವಾಗ ಸಿಗುತ್ತಪ್ಪ ದೇವಸ್ಥಾನ ಅಂತ ಅಂದ್ಕೊಂಡು ಅಂದ್ಕೊಂಡು ನಾವು ಕೂಡ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನಾವು ಸ್ವಲ್ಪ ಬೆಳಿಗ್ಗೆ ಬೇಗ ಹೋಗಿದ್ರಿಂದ ಜನ ಕಡಿಮೆ ಇದ್ದರು. ನಮಗಿಂತ ಮುಂಚೆ ಒಂದಿಬ್ಬರು ಹೋಗಿದ್ರು, ಹಾಗೆ ನಮ್ಮ ಹಿಂದೆ ಒಂದು ಇಬ್ಬರು ಬರ್ತಿದ್ರು ಅಷ್ಟೇ. ಆದರೆ ನಾವು ದೇವಸ್ಥಾನದಿಂದ ವಾಪಸ್ ಬರೋ ಟೈಮಿಗೆ ತುಂಬ ಜನ ನಮಗೆ ಎದುರಿಗೆ ಸಿಕ್ಕಿದ್ರು. ಶನಿವಾರ ಇಲ್ಲಿ ವಾರ ಕೂಡ ಮಾಡ್ತಾರಂತೆ, ಅಂದರೆ ಶನಿವಾರ ಸ್ಪೆಷಲಾಗಿ ಪೂಜೆಗಳನ್ನ ಕೂಡ ಮಾಡ್ತಾರೆ. ಹಾಗಾಗಿ ಜನ ಅಂದರೆ ಒಂಬತ್ತು ಗಂಟೆ ಒಂಬತ್ತುವರೆ ಮೇಲೆ ಅಂತೆ ಪೂಜೆಗಳೆಲ್ಲ ನಡೆಯೋದು. ನಾವು ಸ್ವಲ್ಪನೇ ಬೇಗ ಹೋಗಿದ್ರಿಂದ ಜನ ಇಲ್ಲಿ ಯಾರೂ ಇಲ್ಲ ಅಂತ ಅನ್ನಿಸ್ತಿದ್ರೆ. ಆದರೆ ಅವ್ನು ಒಬ್ಬರೇ ಒಬ್ಬರೇ ಹೋಗೋದಕ್ಕಿಂತ ಮೂರು ನಾಲ್ಕು ಜನ ಇದ್ದರೆ ಏನು ಭಯ ಇರಲ್ಲ, ಆರಾಮಾಗಿ ಹೋಗ್ಬೋದು. ಬೇರೆ ಏನೂ ತೊಂದರೆ ಇಲ್ಲ ಇಲ್ಲಿ. ನಮಗೆ ಅಲ್ಲಿ ಅನ್ಸಿದ ಮಟ್ಟಿಗೆ ಬೇರೆ ಏನೂ ಆ ಥರ ಏನು ತೊಂದರೆ ಇರೋದಿಲ್ಲ. ಅಂದರೆ ಬಾ ಬೇರೆ ದಿನಗಳಲ್ಲಿ ಬರೋದಕ್ಕಿಂತ ಶನಿವಾರ, ಭಾನುವಾರ ಮತ್ತು ಬುಧವಾರ ಇಲ್ಲಿ ಪೂಜೆ ನಡೆಯುತ್ತಂತೆ. ಆ ಟೈಮಲ್ಲಿ ಬಂದರೆ ಆ ಪೂಜೆನೂ ಕೂಡ ನೋಡಿಕೊಂಡು ಹೋಗ್ಬೋದು. ಈಗ ನಾವು ಒಂದು ಸೆವೆಂಟಿ ಪರ್ಸೆಂಟಷ್ಟು ಬೆಟ್ಟನ ಹತ್ತಿದ್ದೀವಿ. ನೋಡ್ತಿರ್ಬೋದು ಅಲ್ಲಿಂದ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ.
ಅಲ್ಲಿ ಹಾಗೆ ಅಲ್ಲಲ್ಲೇ ಈ ಥರ ಹೂವಿನ ಗಿಡಗಳು ಕೂಡ ಇದೆ. ಅದು ಅಷ್ಟೇ, ಗಿಡದಲ್ಲಿ ಎಲೆಗಳೇ ಇಲ್ಲ, ಬರೀ ಹೂವು ಮಾತ್ರ ಬಿಟ್ಟಿದೆ. ಅದೇ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗೆ ಫೋಟೋಸ್ ಎಲ್ಲ ತೆಗಿಯೋಕ್ಕಂತೂ ಒಳ್ಳೆ ಪ್ಲೇಸ್ ಅದು, ಮರಗಳು ಆ ಥರ ಚೆನ್ನಾಗಿತ್ತು. ಇಲ್ಲಿಂದ ಶುರುವಾಯಿತು ನೋಡಿ ಕೋತಿಗಳ ಕಾಟ. ಮೆಟ್ಲು ನೋಡ್ತಿರ್ಬೋದು ಹೇಗಿದೆ ಅಂದ್ಬಿಟ್ಟು. ಫುಲ್ ಎಲ್ಲ ಕಲ್ಲಲ್ಲೇ ಕಟ್ಟಿರೋವಂಥದ್ದು. ಇನ್ನೇನು ದೇವಸ್ಥಾನದ ಹತ್ರ ರೀಚ್ ಆದಾಗ ಇಲ್ಲಿ ಒಂದು ಚಿಕ್ಕದಾಗಿ ಈ ಥರ ಕೊಳ ಇದೆ. ಇಲ್ಲಿ ಬೇಸಿಗೆ ಕಾಲದಲ್ಲೂ ನೀರಿರೋದನ್ನು ನೋಡಿ ಆಶ್ಚರ್ಯ ಆಯಿತು. ಕೋತಿಗಳಿಗೆಲ್ಲ ಪಾಪ ಇಲ್ಲಿ ಊಟ ಎಲ್ಲ ಸಿಗೋದು ತುಂಬಾ ಕಷ್ಟ ಇದೆ. ಅದು ಹೇಗೆ ಇಲ್ಲಿ ಇದಾವೆ ಅಂತ ಗೊತ್ತಿಲ್ಲ. ಮಕ್ಕಳೆಲ್ಲ ಭಯ ಪಡ್ತಿದ್ರು, ಹಾಗೆ ರೇಗ್ಸೋಕ್ಕೂ ಕೂಡ ಹೋಗ್ತಿದ್ರು ಆ ಕೋತಿಗಳನ್ನ. ಅವು ಯಾವ ಪ್ರಾಣಿಗಳು ಯಾವ ಟೈಮಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡ್ತವೆ ಅಂತ ಹೇಳೋಕ್ಕಾಗಲ್ಲ. ಇವರು ಮಕ್ಕಳು ಕೈಯಲ್ಲಿ ನೀರಿನ ಬಾಟ್ಲು, ಆ ಜ್ಯೂಸ್ ಎಲ್ಲ ಇಟ್ಕೊಂಡಿದ್ದು ನೋಡಿ ಕೋತಿಗಳು ಸ್ವಲ್ಪ ನಮ್ಮ ಹತ್ರ ಬರೋದಕ್ಕೆ ಟ್ರೈ ಮಾಡ್ತಿದ್ವು. ಏನು ತಗೊಂಡು ಹೋಗದೆ ಇರೋದು ಬೆಟರು. ತಗೊಂಡೋದ್ರು ಅವ್ರಿಗೆ ಕಾಣಿಸ್ದೇ ಇರೋ ಥರ ಬ್ಯಾಗಲ್ಲಿ ಇಟ್ಕೊಂಡು ಹೋದರೆ ಒಳ್ಳೆಯದು. ನಮಗೆ ಗೊತ್ತಿರಲಿಲ್ಲ ಇಷ್ಟೊಂದು ಕೋತಿಗಳಿಲ್ಲಿದೆ ಅಂದ್ಬಿಟ್ಟು. ಗೊತ್ತಿದ್ದರೆ ಪಾಪ ಅವಕ್ಕೂ ಏನಾದರೂ ತಗೊಂಡೋಗಿ ಹಾಕ್ಬೋದಿತ್ತು, ಗೊತ್ತಿರಲಿಲ್ಲ ನಮಗೆ. ಅಲ್ಲಿ ಹೂವು ಅಂತ ಹೇಳಿದ್ನಲ್ಲ ನೋಡಿ, ಇದು ಅದು ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು ನಾನು ಕೂಡ ಒಂದೆರಡು ಫೋ ಹೂವನ್ನ ಇಟ್ಕೊಂಡು ಫೋಟೋಸ್ ಎಲ್ಲ ತಗೊಂಡಿದ್ದೀನಿ. ಫೋಟೋಸ್ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ವೀಡಿಯೋ ಲಾಸ್ಟಲ್ಲಿ ಫೋಟೋಸ್ನ ಶೇರ್ ಮಾಡ್ತೀನಿ. ಮರ ನೋಡಿ ಎಷ್ಟು ಚೆನ್ನಾಗಿದೆ, ಒಂದು ಕೂಡ ಎಲೆ ಇಲ್ಲ ಅದರಲ್ಲಿ, ಹೂವು ಮಾತ್ರ ತುಂಬ ಬಿಟ್ಟಿತ್ತು. ಇನ್ನೇನು ನಾವು ದೇವಸ್ಥಾನದ ಹತ್ರ ರೀಚ್ ಆಗಿದ್ದೀವಿ. ಇಲ್ಲಿ ಸ್ವಲ್ಪ ಕಾಲ್ದಾರಿ ಇದೆ, ಮೆಟ್ಲಿಲ್ಲ, ಜಸ್ಟ್ ಹೀಗೆ ನಡ್ಕೊಂಡು ಹೋಗೋವಂಥದ್ದು. ಆರಾಮಾಗಿ ಬರ್ಬೋದು, ಗೊತ್ತಾಗುತ್ತೆ ಹೇಗಿದೆ ದಾರಿ ಅಂದ್ಬಿಟ್ಟು, ಮಿಸ್ ಆಗುತ್ತೆ ಆ ಥರ ಎಲ್ಲ ಏನು ಅನ್ಸಲ್ಲ.
ಅದು ನಮ್ಮ ನಾಯಿ ಮನೆ ಎಳ್ಕೊಂಡು ಹೋಗಿತ್ತು. ಏನು ಪ್ರಾಣಿಗಳು ಚಿಕ್ಕ ಚಿಕ್ಕ.
ಅಲ್ಲೇ ಬೆಟ್ಟದ ಹತ್ರದಲ್ಲಿ ಅಳಿಲುಗಳು, ಹಾಗೆ ಆವರಣಿ, ಆ ಥರ ತುಂಬ ಚಿಕ್ಕ ಚಿಕ್ಕ ಪ್ರಾಣಿಗಳೆಲ್ಲ ಇದ್ವು. ಅವನ್ನ ನೋಡಿ ಏನು ಖುಷಿ ಮಕ್ಕಳಿಗೆ. ನೋಡಿ ಓಡ್ತಿದ್ದಾರೆ, ಇನ್ನೇನು ದೇವಸ್ಥಾನ ಹತ್ರ ಸಿಕ್ತು ಅಂತ ಗೊತ್ತಾಗ್ತಿದ್ದ ತಕ್ಷಣ ಓಡ್ತಿದ್ದಾರೆ ಇಬ್ರು. ಈಗ ನಾವು ದೇವಸ್ಥಾನದ ಹತ್ರ ರೀಚ್ ಆಗಿದ್ದೀವಿ. ದೇವಸ್ಥಾನದ ಮುಂದೆನೇ ಒಂದು ಟ್ಯಾಂಕ್ ಕೂಡ ಇದೆ, ನೀರಿಗೆ ವ್ಯವಸ್ಥೆ ಇದೆ ಅಲ್ಲಿನೇ. ಅಲ್ಲಿಂದ ಈಗ ಮುಂದೆ ನೋಡಿ ನಾವು ಹೋಗ್ತಾ ಇದ್ದೀವಲ್ಲ, ಇಲ್ಲಿ ಈ ಕಲ್ಲಿನ ಮೇಲೆಲ್ಲ ಸರ್ಕಲ್ ಹಾಕಿ ಈ ಥರ ಎಲ್ಲ ಬರ್ದಿದ್ದಾರಲ್ಲ, ಇದು ಕಲ್ಲು ಇಸೋದು ಅಂತ ಹೇಳ್ತಾರೆ. ಅದೇ ಆವಾಗಲೇ ನಾನು ಹೇಳಿದ್ನಲ್ಲ, ದೆವ್ವ, ಗಾಳಿ, ಶಂಕೆ ಆ ಥರದ್ದು ಏನಾದ್ರು ಇತ್ತು ಅಂದರೆ ಅದಕ್ಕೆ ಮಾಡುವಂಥ ಪೂಜೆಗಳಿದು. ಇದ್ರ ಒಳಗಡೆ ಅವ್ರನ್ನ ಬಂದಿ ಮಾಡ್ತಾರೆ ಅಂತ ನಂಬಿಕೆ ಇದೆ. ದೇವಸ್ಥಾನದ ಹತ್ರ ಈಗ ಹೋಗೋಣ ಬನ್ನಿ. ಹಾಗೆ ಆಂಜನೇಯ ಸ್ವಾಮಿ ದರ್ಶನನ ನೀವು ಕೂಡ ಮಾಡ್ಕೊಳ್ಳಿ. ದೇವಸ್ಥಾನ ಚಿಕ್ಕದಾಗಿ ಈ ಥರ ಶೀಟಲ್ಲಿ ಕಟ್ಟಿರುವಂಥದ್ದು. ದೇವರು ಯಾರಿಗೂ ಹೇಳಿದ್ರಂತೆ ಕನಸಲ್ಲಿ ಬಂದು, ನನಗೆ ಈ ಥರ ಮೇಲ್ಛಾವಣಿ ಎಲ್ಲ ಬೇಡ, ನಾನು ಬಿಸಿಲಲ್ಲಿ ಒಣಗಬೇಕು, ಮಳೆಯಲ್ಲಿ ನೆನಿಬೇಕು, ಪ್ರಪಂಚನ ನೋಡಬೇಕು, ನಾನು ಇದೇ ಥರ ಇರಬೇಕು ಅಂತ ಹೇಳಿದ್ರಂತೆ. ಹಂಗಾಗಿ ಇಲ್ಲಿ ಆ ಗೋಡೆಗಳನ್ನೆಲ್ಲ ಕಟ್ಟಿಲ್ಲ, ಜಸ್ಟ್ ಶೀಟಲ್ಲಿ ಈ ಥರ ಮಾಡಿದ್ದಾರೆ ಅಷ್ಟೇ. ಪೂಜೆಗಳೆಲ್ಲ ನಡೆಯುತ್ತೆ, ಭಕ್ತಾದಿಗಳು ಕೂಡ ಬರ್ತಾರಲ್ಲ ಅಂದ್ಬಿಟ್ಟು ಈ ಥರ ಶೀಟಲ್ಲಿ ಮಾಡಿದ್ದಾರೆ ಅಷ್ಟೇ. ಒಂದು ಕಲ್ಲಿನಲ್ಲಿ ಮೂರ್ತಿ ಉದ್ಭವ ಆಗಿರುವಂಥದ್ದು. ದೇವಸ್ಥಾನದ ಒಳಗಡೆ ಹೋಗೋಣ. ಬೋರ್ಡ್ ಹಾಕಿದ್ದಾರೆ ಹೊರಗಡೆ, ಬೈರಸಂದ್ರ Haddinakallu ಹನುಮಂತರಾಯ ಸ್ವಾಮಿ ದೇವಸ್ಥಾನ ಅಂದ್ಬಿಟ್ಟು.
ದೇವಸ್ಥಾನದ ಒಳಗಡೆ ಹೋದ ತಕ್ಷಣ ನಾವು ನೆಮ್ಮದಿಯಾಗಿ ದೇವ್ರನ್ನ ನೋಡೋಕ್ಕೆ ಆಗಲಿಲ್ಲ, ಕೈ ಮುಗಿಯೋಕ್ಕೂ ಆಗಲಿಲ್ಲ, ಅಷ್ಟು ಭಯ ಆಗೋಯ್ತು. ಯಾಕಂದರೆ ಕೋತಿಗಳು ಅಷ್ಟಿತ್ತು ಅಲ್ಲಿ. ನೋಡಿ, ಅದು ಅಷ್ಟು ಅಲ್ಲಿ ಕುಂಕುಮ ಇಟ್ಕೊಳ್ಳೋಕ್ಕೂ ಆಗಲಿಲ್ಲ, ದೇವ್ರಿಗೆ ನೆಮ್ಮದಿಯಾಗಿ ಕೈ ಮುಗಿಯೋಕ್ಕೂ ಕೂಡ ಬಿಡಲಿಲ್ಲ. ಎಲ್ಲಿ ಏನು ಮಾಡಿಬಿಡ್ತಾವೋ ಅಂತ ಈ ಮಕ್ಕಳು ಕೂಡ ಸುಮ್ಮನೆ ಇರಲ್ಲ, ನಾವು ಎಷ್ಟು ಹೇಳಿದ್ರೂ ಆ ಕೋತಿಗಳನ್ನೇ ನೋಡ್ತಾರೆ, ಅವ್ರನ್ನ ಮಾತಾಡ್ಸೋಕೆ ಹೋಗ್ತವೆ, ಆ ಥರನೇ ಮಾಡ್ತಿದ್ವು. ನಮ್ಮ ಹತ್ರ ಇದ್ದಂಥ ವಾಟರ್ ಬಾಟಲ್ನ ಕೂಡ ಒಂದು ಕೋತಿ ಕಿತ್ಕೊಂಡು ಹೋಯ್ತು. ಅಂದರೆ ಪಾಪ ಅವಕ್ಕೆ ನೀರೆಲ್ಲ ಅಷ್ಟು ಅವಶ್ಯಕತೆ ಇದೆ ಅಂದ್ಬಿಟ್ಟು ನೋಡಿ ಹೇಗೆ ತಗೊಂಡು ಹೋಗ್ತಿದೆ ಬಾಟಲ್ನ ಅಂದ್ಬಿಟ್ಟು. ಅಂದರೆ ಕೆಳಗಡೆ ಇದ್ದರೆ ಬೇರೆ ಕೋತಿಗಳೆಲ್ಲ ಕಿತ್ಕೊತವೆ ಅಂತ ಮೇಲೆ ಫುಲ್ ತಗೊಂಡೋಗ್ತಿತ್ತು. ಪಾಪ ಅದಕ್ಕೆ ನಾವು ಬಿಚ್ಚಿ ಆದರೂ ಕೊಡ್ಬೋದಿತ್ತು, ಸಡನ್ನಾಗಿ ಕೈಯಲ್ಲಿದ್ದನ್ನು ಕಿತ್ಕೊಂಡು ಹೋಗಿದ್ದು. ಮೇಲಿಂದ ಬಾಟಲ್ನ ಎತ್ತಾಕಿ ಆಮೇಲೆ ಅಲ್ಲೆಲ್ಲ ನೀರು ಚೆಲ್ಲಿ, ಆಮೇಲೆ ಅಲ್ಲಿ ಚೆಲ್ಲಿರೋ ನೀರನ್ನೇ ಬಂದು ಕೋತಿಗಳು ಕುಡಿತಾ ಇದ್ವು. ಎಷ್ಟು ಕಷ್ಟ ಇದೆ ನೋಡಿ ಮೂಕ ಪ್ರಾಣಿಗಳದ್ದು ಕೂಡ. ಅದಕ್ಕೆ ಏನು ಪರಿಹಾರ ಅಂತ ನಿಜವಾಗ್ಲೂ ಗೊತ್ತಾಗಲ್ಲ. ಅಲ್ಲೇ ನಾವು ನಮಸ್ಕಾರ ಮಾಡ್ಕೊಂಡ್ವಿ. ನಾವು ಆವಾಗಲೇ ಹೇಳಿದ್ನಲ್ಲ, ಒಂಬತ್ತುವರೆ ಮೇಲೆ ಪೂಜೆ ಅಂತೆ. ನಾವು ಹೋದಾಗ ಇಲ್ಲಿ ಎಂಟೂವರೆ ಆಗಿತ್ತು. ನೋಡೋಣ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂದರೆ ಕೋತಿಗಳ ಕಾಟ ಬೇರೆ. ಆದರೂ ಒಂದು ಸೊ ಒಂದು ಹತ್ತು ಗಂಟೆವರೆಗೂ ನಾವು ಅಲ್ಲೇ ಇದ್ವಿ.
ಏನಿಲ್ಲ, ನಾವು ವಾರ ಅಂದ್ರೆ ಏಳು ಮಾಡ್ತಾ ಇದೀವಿ.
ಯಾವ ಊರು ನಿಮ್ಮದು?
ನಮ್ದು ತುಮಕೂರು, ತುಮಕೂರು ಹತ್ರ ಡೈರಿ.
ಶನಿವಾರ ಜನನೇ ಜನನೇ ಇಲ್ವಲ್ಲ ಇವತ್ತು ಶನಿವಾರ?
ಇಲ್ಲ, ಬರ್ತಾರೆ. ಬಿಸಿಲೆಲ್ಲ ಬೇಸಿಗೆ ಎಲ್ಲ ಸ್ವಲ್ಪ ಕಡಿಮೆನೆ.
ಹಾಂ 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 ಒಂಬತ್ತು ಗಂಟೆ.
ನಿಮ್ದು ಯಾವ್ದು?
ನಮ್ದು Kunigallu.
Kunigallu.
ಒಂಬತ್ತು ಗಂಟೆ ಮೇಲೆ ಪೂಜೆ
ಹ್ಞೂ, ಇವಾಗ ರಶ್ ಕಡಿಮೆ ಐತಲ್ಲ, ಇನ್ನೇನು ಇವಾಗ ಜಾತ್ರೆ ಬೇರೆ ಸ್ಟಾರ್ಟ್ ಆಗುತ್ತಲ್ಲ
ಇಲ್ಲ ಯಾವಾಗ?
ಯುಗಾದಿಗೆ.
ಹಾಂ ಹಾಂ
ಅಪ್ಪ
ನಿಮ್ದು ಯಾವ ಊರು?
ನಮ್ಮದು ಗುಬ್ಬಿ ಆಚೆಗೆ ಡೈರಿ, ಮಲ್ಸಂದ್ರ ಹಾಲಿನ ಡೈರಿ ಐತಲ್ಲ.
ಓ, ಇಲ್ಲಿ ನೋಡಿ ಈಗ ಅದು ಬಾಟಲಲ್ಲಿದ್ದ ನೀರನ್ನೆಲ್ಲ ಚೆಲ್ಕೊಂಡು ಈ ಥರ ಕುಡಿತಾ ಇದ್ವು ಕೋತಿಗಳು. ಆ ದೇವಸ್ಥಾನದ ಒಳಗಡೆನೆ ಒಂದು ಗೇಟ್ ಮಾಡಿದ್ದಾರೆ. ಅಂದರೆ ದೇವಸ್ಥಾನದ ಹಿಂಭಾಗದಲ್ಲಿ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಆವಾಗಲೇ ನಮಗಲ್ಲಿ ಹೋಗಕ್ಕೆ ಬಿಡಲಿಲ್ಲ ಕೋತಿಗಳು. ಮತ್ತೆ ಇನ್ನೊಂದ್ಸಲ ನೋಡೋಣ ಅಂತ ಬಂದ್ವಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಆದರೆ ಸ್ವಲ್ಪ ಹುಷಾರಾಗಿರಬೇಕು. ಅಂದರೆ ಫುಲ್ಲು ಕಲ್ಲು ಬಂಡೆಗಳೇ ಇರೋದ್ರಿಂದ ಏನು ಗ್ರಿಪ್ಪಿಗೆಲ್ಲ ಏನೂ ಇಲ್ಲ. ಸ್ವಲ್ಪ ಮಿಸ್ಸಾಗಿ ಬಿದ್ದರೆ ಫುಲ್ ಕೆಳಗಿರ್ತೀವಿ ಅಷ್ಟೇ. ಸ್ವಲ್ಪ ಹುಷಾರಾಗಿ ಹೋಗಬೇಕು. ಮಕ್ಕಳು ಕಷ್ಟ. ನಾವು ಅದಕ್ಕೆ ಅವ್ರನ್ನ ಒಂದು ಕಡೆ ಕೂರಿಸ್ಬಿಟ್ಟಿದ್ವಿ, ನೀವು ಅಲ್ಲಿ ಎದ್ದೋಳಂಗೆ ಇಲ್ಲ, ಕೂತ್ಕೊಂಡೆ ನೋಡಬೇಕು ಅಂದ್ಬಿಟ್ಟು ಒಂದು ಕಡೆ ಕೂರಿಸ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲಿದ್ದು ಈಗ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿ ಇನ್ನೂ ಐನೋರು ಬರಲೇ ಇಲ್ಲ ಹತ್ತು ಗಂಟೆ ಆದ್ರೂ. ಅದಕ್ಕೆ ಜಾಸ್ತಿ ಹೊತ್ತು ಅಲ್ಲಿ ಇರೋಕ್ಕಾಗಲಿಲ್ಲ ನಮಗೆ. ಕೋತಿಗಳ ಕಾಟನೇ ಜಾಸ್ತಿ ಆಗೋಗಿತ್ತು. ಇಲ್ಲಿ ಯಾರೋ ನೋಡಿ ಪಾಪ ನೀರು ಬಿಡ್ತಾ ಇದ್ದಾರೆ ಕೋತಿಗಳು ಕುಡೀಲಿ ಅಂದ್ಬಿಟ್ಟು. ಅಲ್ಲಿಂದ ಈಗ ನಾವು ಹೊರಟ್ವಿ. ಚೆನ್ನಾಗಿದೆ ಪ್ಲೇಸು. ಆದರೆ ಕೋತಿಗಳದ್ದೇ ಒಂದು ಸ್ವಲ್ಪ ಟೆನ್ಷನ್ನು ಭಯ ಆಗಿದ್ದು ಮಕ್ಕಳಿದ್ದಿದ್ರಿಂದ. ಇಲ್ಲ ಅಂದರೆ ಬಂದು ಆರಾಮಾಗಿ ಹೋಗ್ಬೋದು. ಹಾಗೆ ಬಿಸಿಲು ಜಾಸ್ತಿ ಆಗ್ತಾ ಆಗ್ತಾ ಸ್ವಲ್ಪ ಕಷ್ಟ ಆಗುತ್ತೆ ಬರೋದು. ಹಾಗೆ ಸ್ವಲ್ಪ ಮೇಂಟೆನೆನ್ಸು ಕೂಡ ಮಾಡಿಲ್ಲ ಇಲ್ಲಿ. ಅಲ್ಲಲ್ಲೇ ಎಲ್ಲ ಈ ಥರ ಬಟ್ಟೆಗಳು ಹಾಕಿದ್ದಾರೆ, ವಾಟರ್ ಬಾಟಲು ಎಲ್ಲ ಅಲ್ಲಲ್ಲೇ ಎಷ್ಟು ಸ್ವಲ್ಪ ಗಲೀಜು ಮಾಡಿದ್ದಾರೆ, ಮೇಂಟೈನ್ ಮಾಡಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಾವೀಗ ಅಲ್ಲಿಂದ ವಾಪಸ್ ಹೋಗ್ತಾ ಇದ್ದೀವಿ. ಹೋಗ್ತಾ ಎಲ್ಲೂ ಫೋಟೋ ಮತ್ತು ವೀಡಿಯೋಸ್ ತೆಗಿಯೋಕ್ಕೆ ಅಂತ ಇಲ್ಲೆಲ್ಲೂ ಜಾಗ ಅಷ್ಟೇನು ಚೆನ್ನಾಗಿ ಅನ್ನಿಸ್ಲಿಲ್ಲ. ಹೂವಿನ ಗಿಡದ ಹೂವಿಂದು ಮರ ತೋರಿಸಿದ್ನಲ್ಲ ಆಗಲೇ, ಅಲ್ಲಿ ಒಂದು ಬಿಟ್ಟರೆ ಇನ್ನೆಲ್ಲೂ ಫುಲ್ಲು ಬಿಸಿಲಿತ್ತು.
ಫುಲ್ಲು ಸ್ವೆಟ್ಟಾಗಿ ಹೋಗಿದ್ವಿ, ಹಂಗಾಗಿ ಅಲ್ಲೇನು ತೆಗಿಯೋದಕ್ಕೆ ಆ ಥರ ಆಗಲೇ ಇಲ್ಲ. ಇರೋದ್ರಲ್ಲಿ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಶಾರ್ಟ್ಸ್ಗಳು ಫೋಟೋಸ್ನ ತಕ್ಕೊಂಡು ಈಗ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಈ ಮರಗಳೇ ತುಂಬ ಇಷ್ಟ ಆಗಿದ್ದು.
ಮರ.
ನೋಡಿ ಅಲ್ಲೂ ಒಂದಿದೆ. ಆ ಮರಗಳಿಗೂ ನೀರಿಲ್ಲ, ಮಳೆ ಬಂದರೆ ಅಷ್ಟೇ ನೀರು. ಅಂಥದ್ರಲ್ಲೂ ಇಷ್ಟೊಂದು ಹೂವುಗಳನ್ನ ಬಿಟ್ಟಿದೆ ಮರದಲ್ಲಿ, ಇಷ್ಟೊಂದು ಹೂವುಗಳನ್ನ ನೋಡ್ಬೋದು. ನಾವು ವಾಪಸ್ ಹೋಗೋ ಟೈಮಲ್ಲಿ ಅರ್ಧ ದಾರಿಗೆ ಹೋದಾಗ ಇಲ್ಲಿ ಅಭಿಷೇಕಕ್ಕೆ ಅಂದ್ಬಿಟ್ಟು ಯಾರೋ ಒಬ್ಬರು ಈ ಥರ ಪೂಜೆ ಸಾಮಾನೆಲ್ಲ ತಗೊಂಡು ಬೆಟ್ಟ ಹತ್ತುತ್ತಿದ್ರು. ಅದು ನಿಜವಾಗ್ಲೂ ಕಷ್ಟ. ಇಲ್ಲಿ ನೋಡಿ ಮೆಟ್ಲು ಹೇಗಿದೆ ಅಂದ್ಬಿಟ್ಟು, ಸು ತುಂಬಾ ಚಿಕ್ಕ ಚಿಕ್ಕದಾಗಿದೆ. ಒಂದು ಸ್ವಲ್ಪ ಮಿಸ್ ಆದ್ರೂ ಬೀಳೋದಂತೂ ಗ್ಯಾರಂಟಿ. ಬಿದ್ದರೂ ಅಷ್ಟೇ ಹಿಡ್ಕೊಳ್ಳೋಕೆ ಏನೂ ಗ್ರಿಪ್ಪೇ ಇಲ್ಲ. ನೋಡಿ ಹೇಗಿದೆ ಅಂದ್ಬಿಟ್ಟು. ನಾವು ಹೋಗ್ಬೇಕಾದ್ರೆ ಇನ್ನೂ ಸ್ವಲ್ಪ ಜನ ಸಿಕ್ಕಿದ್ರು.
ಸುಸ್ತಾಯ್ತಾ ಹತ್ತಿ ಬೆಟ್ಟ ಸುಸ್ತಾಯ್ತಾ? ಯಾವೂರು?
ರಾಂಪುರ, ಬೆಂಗಳೂರು.
ಹಾ, ಬೆಂಗ್ ರಾಂಪುರ.
ನಾವು ರಾಂಪುರ.
ಹೀಗೆ ಇರೋವಂಥ ಎನರ್ಜಿ ನಮಗಂತೂ ಬರೋದು ಕಷ್ಟ ಬಿಡಿ. ನೋಡಿ ಅವರು ಪೇರೆಂಟ್ಸ್ ಎಲ್ಲ ಹಿಂದೆ ಬರ್ತಾ ಇರ್ತಾರೆ, ಇನ್ನೂ ಮಕ್ಳು ಆಲ್ರೆಡಿ ಹತ್ತಿ ಬಂದು ಕೂತಿದ್ರು. ಮಕ್ಕಳಿಗೆ ಏನೋ ಒಂಥರ ಖುಷಿ ಹೊರಗಡೆ ಕರ್ಕೊಂಡು ಹೋದರೆ. ಮನೆಯಲ್ಲೇ ಇದ್ದು ಇದ್ದು ಮತ್ತು ಸ್ಕೂಲು ಮನೆ ಅಷ್ಟೇ ಓಡಾಡಿ ನೋಡಿ ಅವರಿಗೆ ಹೊರಗಡೆ ಹೋದರೆ ಏನೋ ಸಿಕ್ತಾಗ ಅನಿಸುತ್ತೆ.
ಕೂಗು ಶಾರಿ.
ನಮ್ಮ ಮಕ್ಳಿಗಂತೂ ತುಂಬಾ ಇಷ್ಟ ಈ ಥರ. ನಾವು ಹುತ್ರಿದುರ್ಗ ಬೆಟ್ಟಕ್ಕೆ ಹೋದಾಗಲೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು. ಹಾಗಾಗಿ ಈ ಸಲ ಇಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಬಂದಿದ್ದು. ಹೇಗೆ ಅನ್ನಿಸ್ತು ವೀಡಿಯೋ ನಿಮಗೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾವು ವಾಪಸ್ ಹೋಗೋ ಟೈಮಲ್ಲಿ ಇನ್ನೂ ಜನಗಳೆಲ್ಲ ಬರ್ತಾಯಿದ್ರು. ಹಾಗೆ ಈಗ ಕೆ ಬೆಟ್ಟದ ಕೆಳಗಡೆ ಕೂಡ ಒಂದು ದೇವಸ್ಥಾನ ಇದೆ. ಇಲ್ಲಿ ಉತ್ಸವ ಮೂರ್ತಿಯನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳಿದ್ರು. ಬೈರಸಂದ್ರ ಅಂದ್ಬಿಟ್ಟು ಈ ಊರಿನ ಹೆಸರು. ಮೇಲ್ಗಡೆ ಇರೋದು Haddinakallu ಆಂಜನೇಯ ಸ್ವಾಮಿ. ಅದೇ ಉತ್ಸವ ಮೂರ್ತಿಯನ್ನು ಈ ಊರಿನಲ್ಲಿ ದೇವಸ್ಥಾನದಲ್ಲಿ ಇಟ್ಟು ಪೂಜೆನ ಮಾಡ್ತಾರೆ. ಈ ದೇವ್ರನ್ನು ಕೂಡ ವರ್ಷದಲ್ಲಿ ಒಂದು ಮೂರ್ನಾಲ್ಕು ಸಲ ಬೆಟ್ಟದ ಮೇಲೆ ತಗೊಂಡೋಗಿ ಪೂಜೆನ ಮಾಡ್ತಾರಂತೆ. ಮುಂಚೆ ಈಗಿರಲಿಲ್ಲ, ದೇವಸ್ಥಾನ ಎಲ್ಲ ಹೊಸದಾಗಿ ಕಟ್ಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಊರಲ್ಲಿ ತುಂಬ ಕ್ಲೀನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗಿ ಇಲ್ಲೂ ಕೂಡ ದರ್ಶನ ಮಾಡಿಕೊಂಡು ಬರೋಣ. ಊರಿನ ಮಧ್ಯದಲ್ಲೇ ಇದೆ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಇನ್ನು ಕೆಲಸ ನಡೀತಾ ಇದೆ ಒಳಗಡೆ ಎಲ್ಲ. ಶನಿವಾರ ಆಗಿದ್ರಿಂದ ದೇವರಿಗೆ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ಇನ್ನು ಪೂಜೆ ಸ್ಟಾರ್ಟ್ ಆಗೋದು ಲೇಟ್ ಆಗುತ್ತೆ ಅನ್ನಿಸ್ತು. ನಾವು ಹಾಗೆ ಅಲ್ಲೇ ನಮಸ್ಕಾರ ಮಾಡಿಕೊಂಡು ಮಂಗಳಾರತಿನ ತಗೊಂಡು ಈಗ ಅಲ್ಲಿಂದ ಹೊರಗಡೆ ಬರ್ತಾ ಇದ್ದೀವಿ. ಹೇಗಿತ್ತು ದೇವಸ್ಥಾನ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ನೀವು ಕೂಡ. ನಾವಿವಾಗ ಆ ಕಡೆ ಅಲ್ಲಿಂದ ನಮ್ಮ ಊರ ಕಡೆ ವಾಪಸ್ ಹೋಗ್ತಾ ಇದ್ದೀವಿ. ನೋಡಿ ಇವಾಗ ಹೋಗ್ಬೇಕಾದ್ರೆ ಬೆಟ್ಟ ನೋಡಿದ್ರೆ ನಾವು ನಿಜವಾಗ್ಲೂ ಇದನ್ನ ಹತ್ತಿದ್ವಾ, ಅಷ್ಟು ದೂರ ಹೋಗಿದ್ವಾ ಅಂತ ಅನ್ನಿಸ್ತಾ ಇತ್ತು. ದೂರದಿಂದ ನೋಡಿದ್ರೆ ತಿರುಪತಿ ಬೆಟ್ಟ ನೋಡಿದಾಗೇ ಫೀಲ್ ಆಗ್ತಿತ್ತು ನಮಗಂತೂ. ಹಾಗೆ ಹೋಗ್ತಾ ಅಂದ್ವಿ ಅಲ್ಲೇ ಒಂದು ಮರದ ಅಡಿಯಲ್ಲಿ ಗಾಡಿನ ನಿಲ್ಲಿಸ್ಬಿಟ್ಟು ತಿಂಡಿ ಮಾಡೋಣ ಅಂತ ಕೂತ್ಕೊಂಡ್ವಿ. ಎಲ್ಲರೂ ಸುಸ್ತಾಗಿದ್ರಲ್ಲ ಮಕ್ಕಳೆಲ್ಲ, ಅದಕ್ಕೆ ತಿಂಡಿ ಮಾಡೋಣ ಅಂದ್ಬಿಟ್ಟು ಈಗ ಅಲ್ಲಿ ನಿಲ್ಲಿಸಿದ್ದೀವಿ. ತಿಂಡಿನ ಪಾರ್ಸಲ್ ತೊಗೊಂಡೋಗಿದ್ದಕ್ಕೆ ಸರಿ ಹೋಯ್ತು. ಇಲ್ಲಿ ಆ ಥರ ಎಲ್ಲ ಏನೂ ಸಿಗಲ್ಲ, ನಾವು ಮೇಯ್ನ್ ರೋಡ್ಗೆ ಹೋದ್ರೇ ಸಿಗೋದು. ದೇವಸ್ಥಾನ ನೋಡ್ತಿರ್ಬೋದು, ಇಲ್ಲಿಂದನೂ ಕೂಡ ಕಾಣಿಸ್ತಿತ್ತು.
ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸ್ ನಮಗೂ. ಮನೆಯಲ್ಲೇ ಇದ್ದಿದ್ರೆ ಏನು ಮಾಡ್ತಿದ್ವಿ, ಸ್ಕೂಲ್ ರಜೆ ಇರೋದ್ರಿಂದ ಮಕ್ಕಳು ಲೇಟಾಗಿ ಎದ್ದೊಳ್ತಾರೆ, ಸೋಂಬೇರಿತನ ಒಂಥರ. ಆದರೆ ಇಲ್ಲಿ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿ ಒಂದು ಮೂರು ಅವರ್ ನಾಲ್ಕು ಅವರ್ ಆ್ಯಕ್ಟಿವ್ ಆಗಿ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು. ಎಲ್ಲರೂ ಈಗ ತಿಂಡಿ ಎಲ್ಲ ಮಾಡಿಕೊಂಡು ಇಡ್ಲಿ ಪಲಾವ್ ಮತ್ತು ವಡೆ ಎಲ್ಲ ತಗೊಂಬಂದಿದ್ರು ಮನೆಯವರು. ಅದನ್ನು ಈಗ ಎಲ್ಲರೂ ತಿಂತಾಯಿದ್ದೀವಿ.
ನಂಗೆ ಎರಡು.
ಸರಿ ಸರಿ.
ನಂಗೆ.
ಐದು ಎಷ್ಟು ಬಿಟ್ಟ?
ತಿಂಡಿ ತಿನ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಹಾಗೆ ಕುಣಿಗಲ್ ಹತ್ತತ್ರ ರೀಚ್ ಆದಾಗ ಐಸ್ ಕ್ರೀಮ್ ಬೇಕು ಅಂದರು. ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಏನಾದರೂ ತಣ್ಣಗೆ ತಿನ್ನಬೇಕು ಅನ್ನಿಸ್ತಿತ್ತು. ಹಾಗೆ ಹೋಟೆಲ್ದು ತಿಂಡಿ ಎಲ್ಲ ತಿಂದಾಗ ಇನ್ನೂ ಜಾಸ್ತಿ ಬಾಯಾರಿಕೆ ಆಗುತ್ತೆ. ಹಾಗಾಗಿ ಅಲ್ಲೇ ಐಸ್ ಕ್ರೀಮ್ನು ಕೂಡ ತಿಂದ್ಕೊಂಡು ಈಗ ನಾವು ನಮ್ಮ ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ನಿಮಗೂ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಒಂದು ಸಲ ದೇವಸ್ಥಾನನ ವಿಸಿಟ್ ಮಾಡಿ, ಒಂದು ಹೊಸ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ನಿಮಗೂ ಕೂಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಇನ್ಸ್ಟಾಗ್ರಾಮ್ಗೆ ಅಂದ್ಬಿಟ್ಟು ಒಂದೆರಡು ಕ್ಲಿಪ್ಪಿಂಗ್ಸ್ನ ತಕ್ಕೊಂಡಿದ್ದು ಅಷ್ಟೇ. ಅಲ್ಲಿ ಅಂತ ಯಾವುದು ಜಾಗಗಳು ನಮಗೆ ಫೋಟೋಗೆಲ್ಲ ಚೆನ್ನಾಗಿದೆ ಅನ್ನಿಸ್ಲಿಲ್ಲ. ಎಲ್ಲ ಕಡೆಯೂ ಸಿಕ್ಕಾಬಟ್ಟೆ ಬಿಸಿಲಿತ್ತು. ಈ ಮರದ ಕೆಳಗಡೆ ಒಂದಷ್ಟು ಫೋಟೋಸ್ ಚೆನ್ನಾಗಿ ಬಂತು ಅಷ್ಟೇ. ಅದಕ್ಕೆ ಒಂದೆರಡು ಲೈನ್ನ ಸೇರಿಸಿ ಒಂದು ರೀಲ್ಸ್ನ ಹಾಕಿದ್ದೆ. ವಿತ್ ಮ್ಯೂಸಿಕ್ಕು ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ. ಹೇಗಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಇವತ್ತಿನ ಕೆಲವೊಂದಷ್ಟು ಫೋಟೋಸ್ನ ನಾನು ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಸುಸ್ತಾಗಿ ಕೂತಿದ್ದಾಗ ತೆಗ್ದಂಥ ಫೋಟೋಸು ಹೇಗೆ ಬಂದಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.